ವೀಕ್ಷಕರೇ, ನಟ ದರ್ಶನ್ ಪರ ವಕೀಲರು ಮುಂದಿನ ವಾರ ಮತ್ತೆ ಜಾಮೀನಿಗೆ ಅರ್ಜಿಯನ್ನು ಹಾಕಲಿದ್ದಾರೆ ಅಂತ ಹೇಳಲಾಗುತ್ತಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ ನಟ ದರ್ಶನ್ ಅವರಿಗೆ ಮುಂಚೆನೇ ಜಾಮೀನು ಸಿಗುತ್ತಿತ್ತು. ಆದರೆ ಕಾರಣಾಂತರದಿಂದ ದರ್ಶನ್ ಪರ ವಕೀಲರು ಬೇಕಾಗಿರುವ ಸಾಕ್ಷಿಯನ್ನು ಕಲೆಕ್ಟ್ ಮಾಡಿ ದರ್ಶನ್ ಅವರ ಜಾಮೀನಿಗೆ ಅರ್ಜಿ ಹಾಕಲು ನಿರ್ಧಾರವನ್ನು ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ಟ್ರಯಲ್ ಶುರುವಾಗುವ ಮುಂಚೆನೇ ದರ್ಶನ್ ಪರ ವಕೀಲರು ಅರ್ಜಿಯನ್ನು ಹಾಕಬೇಕಾಗಿದೆ. ಅದಕ್ಕೆ ಬೇಕಾಗಿದ್ದ ಎಲ್ಲ ಸಿದ್ಧತೆಯನ್ನು ದರ್ಶನ್ ಪರ ವಕೀಲರು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ವೀಕ್ಷಕರೇ, ಕಳೆದ ತಿಂಗಳಷ್ಟೇ ಪವಿತ್ರ ಗೌಡ ಪರ ವಕೀಲರು ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ದರು. ಆದರೆ ಈ ಒಂದು ಅರ್ಜಿಯನ್ನು ಕೋರ್ಟ್ ಪರ ವಕೀಲರು ವಜಾವನ್ನು ಮಾಡಿದ್ದಾರೆ. ದರ್ಶನ್ ಆದಷ್ಟು ಬೇಗ ಹೊರಬರಲು ನಾವೆಲ್ಲರೂ ಪ್ರಾರ್ಥಿಸೋಣ.